ಎಲ್ಲರಿಗೂ ನಮಸ್ಕಾರ. ಹಾಸನ ಜಿಲ್ಲೆ ಬೇಲೂರು ತಾಲೂಕು ಹಳೇಬೀಡು ಹೋಬಳಿ ನರಸೀಪುರ ಗ್ರಾಮದಲ್ಲಿ ಇದ್ದೀವಿ ನಾವು. ನರಸೀಪುರ ಗ್ರಾಮದವರು. ನಾವು ಬಂದುಬಿಟ್ಟು ಶುಂಠಿ ಪ್ಲಾಟಲ್ಲಿದ್ದೀವಿ. ಶುಂಠಿ ಬಂದುಬಿಟ್ಟು 2.5 ತಿಂಗಳಿಗೆ ರೋಗ ಬಂದು ಎಲ್ಲ ನಾನು ಶುಂಠಿ ಉಳಿಯೋದಿಲ್ಲ ಏನೋ ಅನ್ನೋ ಪರಿಸ್ಥಿತಿಲಿದ್ದಾಗ ನಾನು ಫೇಸ್ಬುಕ್ಕಲ್ಲಿ ಒಬ್ಬ ಮಂಜುನಾಥ್ ಸರ್ ಅಂತ ಒಬ್ಬರನ್ನ ಮೀಟ್ ಮಾಡಿದೆ. ಮೀಟ್ ಮಾಡಿದಾಗ ಅವರು ನಮಗೆ ಇಲ್ಲಿ ಬಂದು ಸ್ಪಾಟಿಗೆ ಮಾಹಿತಿ ಕೊಟ್ಟು ಅವ್ರ ಕಂಪ್ನಿಯ ಕೆರಾನ್ ಕಂಪ್ನಿಯ ಔಷಧಿ ಕೊಟ್ಟು ಹೋದರು. ಅವರು ಕೊಟ್ಟು ಹೋದ ಪ್ರಾಡಕ್ಟು ಕೊಟ್ಟು ಹೋದ್ಮೇಲೆ ನಾವು ಅವರು 2 ಸರಿ ಯೂಸ್ ಮಾಡೋಕ್ಕೆ ಹೇಳಿದರು, ಕಂಟಿನ್ಯೂ ಆಗಿ 15 ದಿವ್ಸಕ್ಕೊಂದು ಸರಿ. ಅದನ್ನ ನಾವು ಒಂದು ಸರಿ ಮಾತ್ರ ಯೂಸ್ ಮಾಡಿದ್ದೀವಿ. ಆ ಔಷಧಿ ಯೂಸ್ ಮಾಡಿದ ಮೇಲೆ ನಮ್ಮ ಶುಂಠಿ 3 ತಿಂಗಳಿಗೆ ಈ ಥರ ಚೆನ್ನಾಗಾಗಿದೆ. ಮತ್ತು ರೋಗ ಎಲ್ಲ ಫುಲ್ ಕಂಟ್ರೋಲು, ರೋಗನೇ ಇಲ್ಲ, ಆ ಥರ ಅವಾಯ್ಡ್ ಆಗಿಬಿಟ್ಟು ಚೆನ್ನಾಗಿದೆ. ನಮ್ಮ ರೈತ ಬಾಂಧವರು ಯಾರೇ ಏನೇ ರೋಗ ಮತ್ತು ಶುಂಠಿ ಬೆಳವಣಿಗೆ ಬೇಕಾದರೂ ಈ ಕೆರಾನ್ ಕಂಪ್ನಿಯ ಪ್ರಾಡಕ್ಟನ್ನು ಯೂಸ್ ಮಾಡಿದರೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ.